ANMR ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ರೈಲ್ವೆ ನಿಲ್ದಾಣಕ್ಕೆ ಬೆಸ್ಟ್ ಅವಾರ್ಡ್. ಚಿಂತಾಮಣಿ ರೈಲ್ವೆ ನಿಲ್ದಾಣದಲ್ಲಿ ಶುಚಿತ್ವ ಕಾಪಾಡುವುದರ ಜೊತೆಗೆ ಪ್ರಯಾಣಿಕರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಆದ್ಯತೆ ನೀಡಿದ ಹಿನ್ನೆಲೆಯಲ್ಲಿ ರೈಲ್ವೆ ಇಲಾಖೆ ಇಲ್ಲಿನ ರೈಲ್ವೆ ನಿಲ್ದಾಣದ ಅಧಿಕಾರಿಗಳಿಗೆ ಬೆಸ್ಟ್ ಅವಾರ್ಡ್ ನೀಡಿದ್ದು, ಪ್ರಶಸ್ತಿ ಪಡೆದ ಅಧಿಕಾರಿಗಳನ್ನು ಪ್ರಯಾಣಿಕರು ಇಂದು ಸನ್ಮಾನಿಸಿ ಅಭಿನಂದಿಸಿದ್ದಾರೆ. ಕಳೆದ ಜನವರಿ ತಿಂಗಳಿನಲ್ಲಿ ಅವಿಭಜಿತ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ರೈಲು ನಿಲ್ದಾಣಗಳಿಗೆ ರೈಲ್ವೆ ಇಲಾಖೆಯ ಹುಬ್ಬಳ್ಳಿ ವೃತ್ತದ ಜನರಲ್ ಮ್ಯಾನೇಜರ್ ಅಜಯ್ ಸಿಂಗ್ ನೇತೃತ್ವದ ತಂಡ ಭೇಟಿ ನೀಡಿದ್ದು, ಜನವರಿ 12ರಂದು ಚಿಂತಾಮಣಿ ರೈಲ್ವೆ ನಿಲ್ದಾಣಕ್ಕೂ ಸಹ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದರು. ರೈಲ್ವೆ ನಿಲ್ದಾಣದ ಬಳಿ ಗಿಡಗಳನ್ನು ಬೆಳೆಸಿ ಉತ್ತಮ ಪರಿಸರವನ್ನು ನಿರ್ಮಾಣ ಮಾಡುವುದರ ಜೊತೆಗೆ ಶುಚಿತ್ವವನ್ನು ಕಾಪಾಡಿ ಪ್ರಯಾಣಿಕರಿಗೆ ನಿಲ್ದಾಣದಲ್ಲಿ ಸಿಗಬೇಕಾದ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲು ಆದ್ಯತೆ ನೀಡಿದ್ದ ನಿಲ್ದಾಣದ ಅಧಿಕಾರಿಗಳಾದ ಮಾಸ್ಟರ್ ಅಂಬರೀಶ್ ಮತ್ತು ಮಾಸ್ಟರ್ TRH Somashekar ಅವರ ಜನಸೇವೆಯನ್ನು ಮೆಚ್ಚಿ ಇಲಾಖೆ ಬೆಸ್ಟ್ ಅವಾರ್ಡ್ ನೀಡಿ ಗೌರವಿಸಿದೆ. ಬೆಸ್ಟ್ ಅವಾರ್ಡ್ ಪಡೆದ ನಿಲ್ದಾಣದ ಅಧಿಕಾರಿಗಳಾದ ಅಂಬರೀಶ್ ಮತ್ತು ಸೋಮಶೇಖರ್ ಅವರ ಪ್ರಾಮಾಣಿಕ ಸೇವೆಯನ್ನು ಗುರುತಿಸಿ ಪ್ರಯಾಣಿಕರು ಇಂದು ನಿಲ್ದಾಣದಲ್ಲಿ ಅವರಿಬ್ಬರಿಗೂ ಶಾಲು ಹೊದಿಸಿ ಫಲತಾಂಬೂಲಗಳನ್ನು ನೀಡಿ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ವಾರ್ಡಿನ ನಗರಸಭಾ ಸದಸ್ಯರಾದ ಮಂಜುನಾಥ್, ಮುಖಂಡರಾದ ಬೀರಂಗಿ ಬಾಬು, ಸುರೇಶ್, ತ್ಯಾಗರಾಜ್, ಶಿವಕುಮಾರ್, ಬಾಬು, ಕೆವಿ ಶ್ರೀನಾಥ್ ಮತ್ತಿತರರು ಹಾಜರಿದ್ದರು. ANMR ನ್ಯೂಸ್ಗಾಗಿ ಟಿಪ್ಪು ನಗರ ಇಮ್ರಾನ್ ಪಾಷಾ, ಚಿಂತಾಮಣಿ.
ಹಾಕ್ರಣ ಮಾಡಿ ಸರ್. ಹ್ಞೂ, ಅಣ್ಣ, ಎಲ್ಲರೂ ನೋಡ್ರಣ, ಎಲ್ಲರೂ ಕರ ಕೈ ಕನೆಕ್ಟ್ ಮಾಡೋದು ಅಣ್ಣ.
ಇರಿ, ಯಾರು ಬರ್ತಾರೆ ಮುಂದೆ ನೋಡಿ ಸರ್ ಎಲ್ಲರೂ.
ಈ ಸಮಾರಂಭವನ್ನು ಹಮ್ಮಿಕೊಳ್ಳಿಕ್ಕೆ ಮುಖ್ಯ ಕಾರಣಕರ್ತರು ಈ ರೈಲ್ವೆ ಸ್ಟೇಷನ್ ಮಾಸ್ಟ್ರು ಮತ್ತು ಸೋಮಶೇಖರ್ ಅವರು.
ఏడున్నావు?
ಇಲ್ಲಿ ಸೋಮಶೇಖರ್ ಅವ್ರನ್ನ ನಮ್ಮ ನಿತ್ಯ ಪ್ರಯಾಣಿಕರು ಕನ್ಸಲ್ಟ್ ಮಾಡಿ ಚರ್ಚೆ ಮಾಡಿದಾಗ ಅವರೊಂದು ಸಮಸ್ಯೆ ಹೇಳಿದ್ರು.
ఆడ రైట్ సైడ్కి తీసుకొని చేలూరు రోడ్లో టమాటా మార్కెట్ రోడ్లో తీసుకొని ఆ పూల మార్కెట్ రోడ్లో వస్తే రైల్వే స్టేషన్ తా ఉన్నాను నేను.
ಏನಂದರೆ ಅದು ಇಲ್ಲಿ ನೀರು ಶೇಖರಣೆ ಮಾಡೋದಕ್ಕೆ ಯಾವುದೇ ವ್ಯವಸ್ಥೆ ಇಲ್ಲ.
ఈడ కారు ఈడే ఉంది.
ಅದಕ್ಕೆ ಯಾರಾದರೂ ಪಬ್ಲಿಕ್ಕಾಗಿ ಇದು ಮಾಡಿದ್ರು ಪರವಾಗಿಲ್ಲ. ಅದೇ ರೀತಿ ನಮ್ಮ ನಗರಸಭೆಯಿಂದ ಮಂಜುನಾಥ್ ಅವರು ನಗರಸಭಾ ಸದಸ್ಯರು ಬಂದಿದ್ದಾರೆ.
ఆ చేలూరు రోడ్లో వచ్చి ఆ రేషన్ పూల మార్కెట్ దాకా వచ్చి ఎవరినన్నా అడిగితే చెప్తారు.
ಅಥವಾ ನಗರಸಭೆ ಕಡೆಯಿಂದ ಆದರೂ ಒಂದು ನೀರಿನ ವ್ಯವಸ್ಥೆಯನ್ನು ಶೇಖರಣೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರೆ ನಾಗರಿಕರಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿ.
సరే వచ్చాను.
ಈಗ ಅವರು ರೈಲ್ವೆ ಯೂನಿಯನ್ನಲ್ಲಿ ಅವ್ರಿಗೆ ಒಂದು ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಅವರು ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ. ಇದು ಸಹ ಚಿಂತಾಮಣಿ ರೈಲ್ವೆ ಸ್ಟೇಷನ್ನ ಸಿಬ್ಬಂದಿಯ ಒಂದು ಹೆಗ್ಗಳಿಕೆ ಅಂತ ನಾನು ಈ ಸಂದರ್ಭದಲ್ಲಿ ನೆನಪು. ಆಮೇಲೆ ನಾನು ಸೋಮಶೇಖರ್ ಅವ್ರ ಬಗ್ಗೆ ಇನ್ನೂ ಹೇಳಬೇಕಂತ ಹೇಳಿದ್ರೆ, ಅವರು ಗಿಡಗಳನ್ನು ಅವರು ಸ್ವತಃ ಮಕ್ಕಳಂತ ಭಾವಿಸಿ ಅವರು ಬೆಳಗ್ಗೆ ಎದ್ದು ನೀರು ಹಾಕುವಂಥದ್ದು ಇದೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೂ ನಾವು ಕೃತಜ್ಞತೆಯನ್ನು ನಾವು ಅರ್ಪಿಸಬೇಕಾಗುತ್ತೆ. ಜೊತೆಗೆ ಅಂಬರೀಶ್ ಅವರು ಸಹ ತುಂಬ ಉತ್ತಮ ರೀತಿಯಲ್ಲಿ ಮಾಡಿರುವಂತಹ ಈ ಕಾರ್ಯವನ್ನು ಇಲ್ಲಿ ಚಿಂತಾಮಣಿಯಲ್ಲೂ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ.
ಇಲ್ಲಿ ಕೋಲಾರಲ್ಲಿ ಮಾಡಿರೋದು.
ಅತ್ಯಂತ ಪರಿಸರ ಸ್ನೇಹಿ ರೈಲ್ವೆ ಸ್ಟೇಷನ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ ಸರ್. ನನ್ನ ಹೆಸರು ರಮೇಶ್ ಚನ್ನಪ್ಪ ಅಂತ. ಪದವಿ ಪೂರ್ವ ಶಿಕ್ಷಣ ಇಲಾಖೆಯಲ್ಲಿ ಪ್ರಥಮ ದರ್ಜೆ ಸಹಾಯಕನಾಗಿ ಕೆಲಸ ಮಾಡ್ತಾ ಇದ್ದೀನಿ ಕೇಂದ್ರ ಕಚೇರಿಯಲ್ಲಿ. ಈಗ ನಾವು ಪ್ರತಿದಿನ ಬೆಳಗ್ಗೆ 2:30 ಗಂಟೆ, ಸಂಜೆ 2:30 ಗಂಟೆ ನಾವು ರೈಲ್ವೆಯಲ್ಲೇ ಪ್ರಯಾಣ ಮಾಡುವಂತಹ ಒಂದು ಪರಿಸ್ಥಿತಿ ಬಂದಿದೆ. ಇಂಥ ಒಂದು ಪ್ರತಿದಿನದ ಜೀವನದ ಒಂದು ಘಟ್ಟದಲ್ಲಿ ಪ್ರಮುಖವಾಗಿ ನಮ್ಮ ಸದರ್ನ್ ರೈಲ್ವೆ ತುಂಬ ಒಂದು ಉತ್ತಮವಾದಂತಹ ಸೇವೆಯನ್ನು ಒದಗಿಸ್ತಾ ಇದೆ. ಈ ಸೇವೆಯಲ್ಲಿ ನಮಗೆ ಕೈ ಜೋಡಿಸ್ತಾ ಇರೋರು ಚಿಂತಾಮಣಿ ರೈಲ್ವೆ ಸ್ಟೇಷನ್ನಿನ ಸ್ಟೇಷನ್ ಮಾಸ್ಟ್ರು ಅಮರೀಶ್ ಅಂತ ಮತ್ತು ಸೋಮಶೇಖರ್ ಅಂತೇಳಿ ಸಿಬ್ಬಂದಿ. ಇವರು ಸಿಬ್ಬಂದಿ ಸೋಮಶೇಖರ್ ಅವರಿಗೆ GM award ಬಂದಿದೆ. ಇದನ್ನು ನಾವು ಗುರುತಿಸಿ ಸ್ಟೇಷನ್ಗೆ ಉತ್ತಮ ಸ್ಟೇಷನ್ ಅಂತೇಳಿ ಪ್ರಶಸ್ತಿ ಬಂದಿದೆ. ಇದು ಅತ್ಯಂತ ಉನ್ನತವಾದ ಪ್ರಶಸ್ತಿ. ಇದು ಸದರ್ನ್ ರೈಲ್ವೆಯಿಂದ ಕೊಡುವಂತಹ ಉತ್ತಮವಾದ ಪ್ರಶಸ್ತಿ. ಇಂಥ ಪ್ರಶಸ್ತಿಯನ್ನು ಪಡೆದಂತಹ ಚಿಂತಾಮಣಿ ರೈಲ್ವೆ ಸ್ಟೇಷನನ್ನು ನಾವು ಪ್ರತಿದಿನ ಪ್ರಯಾಣ ಮಾಡುವಂಥ ಪ್ರಯಾಣಿಕರು ಗುರುತಿಸಿ ಅವರಿಗೆ ಪ್ರೋತ್ಸಾಹ ಕೊಡೋಣ ಒಂದು ಉದ್ದೇಶದಿಂದ ಇವತ್ತಿನ ದಿನ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಕೋಲಾರ ತನಕ 105 ಕಿಲೋಮೀಟ್ರು ಏನು 120 ಕಿಲೋಮೀಟ್ರ್ ಏನು ಇದಿದೆ, ಆ ಒಂದು ಸ್ಟೇಷನ್ನಿನಲ್ಲಿ ಉತ್ತಮವಾದ ಸ್ಟೇಷನ್ ಅಂತ ಅವಾರ್ಡ್ ತಗೊಂಡಿರೋದು ನಮಗೆ ಚಿಂತಾಮಣಿ ನಗರಕ್ಕೆ ಒಂದು ಹೆಮ್ಮೆಯ ವಿಚಾರ ಅಂತ ನಾನು ಭಾವಿಸಿದ್ದೀನಿ. ಸೇವೆ ಸಲ್ಲಿಸ್ತಾ ಇರುವಂತಹ ಸ್ಟೇಷನ್ ಮಾಸ್ಟರ್ ಅಂಬರೀಶ್ ಆಗಿರ್ಬೋದು, ಸೋಮಶೇಖರ್ ಆಗಿರ್ಬೋದು, ಈ ಸ್ಟೇಷನ್ನ ತುಂಬ ಸುಂದರವಾಗಿ ಪ್ರಕೃತಿಗೆ ಪೂರಕವಾದಂತಹ ಒಂದು ವಾತಾವರಣ ನಿರ್ಮಿಸಿ ಪ್ರಯಾಣಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಸ್ನೇಹಭಾವದಿಂದ ವರ್ತಿಸಿ ತುಂಬ ಉತ್ತಮವಾದ ಸೇವೆಯನ್ನು ಮಾಡ್ತಾ ಇದ್ದಾರೆ. ಈ ಸೇವೆಯನ್ನು ಗುರುತಿಸೋದು ನಮ್ಮ ಆದ್ಯ ಕರ್ತವ್ಯ ಆಗಿರುತ್ತೆ. ಅದರಿಂದ ನಾವು ಇವತ್ತಿನ ದಿನ ಎಲ್ಲ ಪ್ರತಿದಿನ ಪ್ರಯಾಣ ಮಾಡುವಂಥ ಎಲ್ಲ ಪ್ರಯಾಣಿಕರು ಇವತ್ತಿನ ದಿನ ಬೇರೆ ಬೇರೆ ಇಲಾಖೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ವಿಧಾನಸೌಧದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ದಾರೆ, ಆರೋಗ್ಯ ಇಲಾಖೆಯಲ್ಲಿ, PWDಯಲ್ಲಿ, ಬ್ಯಾಂಕ್ ಎಂಪ್ಲಾಯೀಸು ಮತ್ತು ಪ್ರೈವೇಟ್ ಸೆಕ್ಟ್ರಲ್ಲಿ ದುಡಿಯುವಂತಹ ಸಿಬ್ಬಂದಿಗಳು, ನೌಕರರಿದ್ದಾರೆ. ಅವರೆಲ್ಲ ಇವತ್ತಿನ ದಿನ ನಾವು ಸಂತೋಷದಿಂದ ಇವತ್ತಿನ ಬೆಳಗ್ಗೆ ಸೇರಿ ಅವರಿಗೆ ಸನ್ಮಾನ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಭಾನುವಾರ ಸಹ ನಮಗೆ ಟ್ರೈನ್ನ ಒಂದು ಸೌಲಭ್ಯನ ಒದಗಿಸ್ಕೊಟ್ರೆ ನಮಗೆ ಅನುಕೂಲ ಆಗುತ್ತೆ,
ಭಾಳ ಅನುಕೂಲ ಆಗುತ್ತೆ. ಪ್ಲಸ್
ಆದಾಯ ಬರುತ್ತೆ.
ಹಾಂ.
ಮತ್ತು ಇದೇ ಥರ ಈ ಸ್ಟೇಷನನ್ನು ಅಭಿವೃದ್ಧಿ ಮಾಡಲಿಕ್ಕೆ ಅವರಿಗೆ ಬೆಂಬಲ, ನಮ್ಮ ಪ್ರತಿದಿನ ಪ್ರಯಾಣ ಮಾಡುವಂಥ ಪ್ರಯಾಣಿಕರು ಬೆಂಬಲ ಕೊಡಬೇಕು, ಸಾರ್ವಜನಿಕರು ಬೆಂಬಲ ಕೊಡಬೇಕು. ಅದೇ ಥರ ಇಲಾಖೆನೂ ಬೆಂಬಲ ಕೊಟ್ಟರೆ ಅವರು ಹೆಚ್ಚಿನ ಒಂದು ಸ್ಫೂರ್ತಿಯಿಂದ ಕೆಲಸ ಮಾಡ್ತಾರೆ ಅಂತ ನಾವು ಭಾವಿಸಿದ್ದೇವೆ. ಇಷ್ಟು ಹೇಳಕ್ಕೆ.